ನನ್ನ ಪಿಕ್ಚರ್ ನನಗೆ ಕೇಳಿದ್ರೆ ಹೆಂಗೆ ಅನಿಸ್ತದೆ ಅಂತ ಏನ್ ಹೇಳೋದು? ಆಬ್ವಿಯಸ್ಲಿ ಆಡಿಯನ್ಸ್ ಜೊತೆ ಅವ್ರ ನಗುನು ಕಾಯ್ತಿರ್ತೀನಿ, ಎಲ್ಲೆಲ್ಲಿ ನಗ್ತಿದ್ದಾರೆ ಏನು ಎತ್ತ ಅಂತ. ಎಸ್, ಕಾಮಿಡಿ ಅಂತ ಫಸ್ಟೇ ಹೇಳಿದ್ದೆ ನಾನು. ಯಾವುದು ಲಾಜಿಕ್ಕು ಏನು ಹುಡ್ಕಕ್ ಹೋಗ್ಬೇಡಿ ಇಡೀ ಸಿನಿಮಾದಲ್ಲಿ. ಸೊ ಬರೀ ಹ್ಯೂಮರ್ಗೋಸ್ಕರನೇ ಮಾಡಿರೋ ಸಿನಿಮಾ. ಸೊ ಹಾಗಾಗಿ ಆ ಹ್ಯೂಮರ್ ವರ್ಕ್ ಆಗಿದೆ ಅನಿಸ್ತು. ಎಲ್ಲ ನಗ್ತಾ ಇದ್ದಿದ್ದು ನೋಡ್ತಾ ಇದ್ದೆ, ಆಡಿಯನ್ಸ್ ರಿಯಾಕ್ಷನ್ ನೋಡ್ತಾ ಇದ್ದೆ. ನೋಡೋಣ, ನಮ್ದೆಲ್ಲ ಸಿನಿಮಾನು ನಿಧಾನವಾಗಿ ಎದ್ದೇಳುತ್ತೆ, ರಪ್ ಅಂತ ತುಂಬಲ್ಲ. ಸೊ ಇದು ಎಲ್ಲ ಕಡೆಯಿಂದ ರಿಪೋರ್ಟ್ಸ್ ಬರ್ತಿದೆ, ಒಂದು 60-70% ಎಲ್ಲ ಕಡೆ ಚೆನ್ನಾಗಿ ಆಗ್ತಾ ಇದೆ ಅಂತ. ನೋಡೋಣ, 2 ದಿನದಲ್ಲಿ ಹಣೆ ಬರ ಏನು ಅಂತ ಗೊತ್ತಾಗುತ್ತೆ. Waiting for a good reply ಅಷ್ಟೇ.
ಹ್ಯೂಮರ್ ಜೊತೆಗೆ ರೊಮ್ಯಾಂಟಿಕ್ ಆಗಿ ವರ್ಕ್ ಆಗಿದೆ.
ರೊಮ್ಯಾಂಟಿಕ್ ಟ್ರೈ ಮಾಡಿದೀನಿ, ಗೊತ್ತಿಲ್ಲ ಅದು ಎಷ್ಟು ಚೆನ್ನಾಗಿದೆ ಅಂತ ನೀವ್ ಹೇಳ್ಬೇಕಷ್ಟೇ.
ಸರ್, ಡ್ಯಾನ್ಸೇ ಬರ್ದ ಶೆಟ್ರು ಇದರಲ್ಲಿ ಡಾನ್ಸ್ ಎಲ್ಲ ಟ್ರೈ ಮಾಡಿದ್ದಾರೆ ಸರ್, ಇದಕ್ಕೆ ಏನಂತೀರಾ?
ನಂಗೆ ಡ್ಯಾನ್ಸ್ ಬರಲ್ಲ ಅನ್ನೋದು ಗೊತ್ತಿದ್ದೆ, ಅದಕ್ಕೆ ಅದನ್ನ ಹಂಗ್ ಮಾಡಿರೋದು. ಅಂದ್ರೆ ರಿಯಲಿಸ್ಟಿಕ್ ಇವ್ರಗಳ ತರ ಎಲ್ಲ ಡ್ಯಾನ್ಸರ್ ಅಲ್ಲ ನಾನು. ಅದಕ್ಕೆ ಎಲ್ಲಾದ್ರಲ್ಲೂ ಅಂದ್ರೆ ಡ್ಯಾನ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಎಲ್ಲಾದ್ರಲ್ಲೂ ಆ ಕಾಮಿಡಿ ಟಚ್ ಅನ್ನ ಬಿಟ್ಟು ಹೋಗ್ಬಾರ್ದು ಅನ್ನೋದಿತ್ತು ತಲೆಯಲ್ಲಿ. ಹಂಗಾಗಿ ಅದನ್ನ ಹಂಗೆ ಮೇಂಟೈನ್ ಮಾಡಿದ್ದೀವಿ. ಸೊ ಸಾಂಗಲ್ಲೂ ಅದೇ ಕಾಮಿಡಿ ಟಚ್ ಇದೆ, ಫೈಟಲ್ಲೂ ಅದೇ ಕಾಮಿಡಿ ಟಚ್ ಇದೆ. ಕಾನ್ಸ್ಟೇಬಲ್ ಯಿಂದ ಕಮಿಷನರ್ ತನಕ ಎಲ್ಲಾ ಕ್ಯಾರೆಕ್ಟರ್ ಮಾಡ್ಬಿಟ್ಟಿದ್ದೀನಿ ಪೊಲೀಸಲ್ಲಿ. ಸೊ ಯಾವ್ದು ಬಾಕಿ ಇಲ್ಲ ಇನ್ನ. ಕ್ಯಾರೆಕ್ಟರ್ ಓರಿಯೆಂಟೆಡ್ ಸಿನಿಮಾಗಳು ಬಂದಾಗ ಪೊಲೀಸ್ ಮತ್ತೆ ಮತ್ತೆ ಮಾಡ್ಬೇಕು ಅನ್ಸುತ್ತೆ. ಸೊ ನೋಡೋಣ, ಇನ್ನೂ ಹೆಚ್ಚಿನ ಕ್ಯಾರೆಕ್ಟರ್ ಓರಿಯೆಂಟೆಡ್ ಸಿನಿಮಾಗಳು ಬಂದ್ರೆ ಖಂಡಿತ ಮಾಡೋಣ police. Thank you, thank you, thank you.
ನಂಗೆ ಖುಷಿ ಆಯ್ತು. ನಾನು ಇವತ್ತೇ ಫಸ್ಟ್ ಫುಲ್ ಶೋ ನೋಡಿದ್ದು. ನಾನು ಡಬ್ಬಿಂಗ್ ಟೈಮಲ್ಲಿ, ಎಡಿಟಿಂಗ್ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಅಷ್ಟೇ ನೋಡ್ತಾ ಇದ್ದೆ. ನನ್ನ ಸಿನಿಮಾ ನನಗೆ ಇಷ್ಟನೇ ಆಗಿರುತ್ತೆ. ನಿಮ್ಗೆಲ್ಲ ಹೆಂಗೆ ಅನ್ನಿಸ್ತು cinema? Thank you, thank you so much. ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಡೈರೆಕ್ಟರ್ ಸರ್ಗೆ ಮತ್ತೆ ನಮ್ಮ ಚೈತ್ರಾ ಮೇಡಮ್ ಅವ್ರಿಗೆ, ಪ್ರಮೋದ್ ಸರ್ಗೆ, ಎಲ್ಲ ಟೀಮ್ಗೂ ನನ್ನ ಕಡೆಯಿಂದ ಧನ್ಯವಾದಗಳು. Thank you so much. ನೀವೆಲ್ಲರೂ ಬಂದಿದ್ದಕ್ಕೆ ತುಂಬಾ thanks.
ಯಾಕಂದ್ರೆ ಇಷ್ಟು ದಿನ ಜನರುಗಳು ನನ್ನ ಚಿಕ್ಕ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರಿ, ಫಸ್ಟ್ ಟೈಮ್ ಇವಾಗ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಾ. ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ಕೈಯಲ್ಲಿ ಯಾವ ತರ ಆತನ ಆ ತರ ಪರ್ಫಾರ್ಮೆನ್ಸ್ ನಾನು ಕೊಟ್ಟಿದ್ದೀನಿ. ಇನ್ನು ಆಕ್ಚುಲಿ ನಾವು ಏನು ಮಾತಾಡೋ ಪ್ರಯೋಜನ ಇಲ್ಲ. ಇನ್ನು ಜನರುಗಳು ಮಾತಾಡ್ಬೇಕು, ಅವ್ರುಗಳ ಅನಿಸಿಕೆಗಳನ್ನ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ಬೇಕು. ನೀವುಗಳು ಪ್ರತಿಯೊಬ್ಬರು ಜನರಿಗೆ ನಾನು ಕೇಳ್ಕೊಳ್ಳೋದು, ನೀವುಗಳು ಆಡೋ ಒಂದೊಂದು ಮಾತುಗಳು, ನೀವು ಬರೆಯೋ ಒಂದೊಂದು ಪದಗಳು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೇ ನಮ್ಮ ಭವಿಷ್ಯ ಇರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. Shabhash Baddimagne ಎತ್ತಿಡೀರಿ. Thank you so much.
ನಿಮ್ಗೆ ಇಷ್ಟ ಆಯ್ತಾ? ನಿಮಗೆ ಇಷ್ಟ ಆಗಿದ್ರೆ ನಮಗೂ ಇಷ್ಟ ಆಗೇ ಆಗತ್ತೆ. ಆಕ್ಚುಲಿ ತುಂಬಾ ಕಾಮಿಡಿ ಆಗಿದೆ. ಪ್ರಮೋದ್ ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ನಂಗೆ ನನ್ನ ಪೋರ್ಷನು ತುಂಬಾ ಇಷ್ಟ ಆಯ್ತು. ನನಗೆ ಅವಕಾಶ ಮಾಡಿಕೊಟ್ಟಿರುವಂತ ಚೈತ್ರ ಮೇಡಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಇನ್ನು ನೀವ್ ಹೇಳ್ಬೇಕು, ನೀವೆಲ್ಲರೂ ಬಂದು ಹೇಗಿದೆ ಅಂತ ಹೇಳಿ. Thank you.
You so much ನೀವೆಲ್ಲರೂ ಬಂದಿದ್ದಕ್ಕೆ. ಸಿನಿಮಾ ನಿಮ್ಗೆಲ್ಲ ಹೇಗ ಅನಿಸ್ತು? ಹೇಗ ಅನಿಸ್ತು ಸರ್ ಸಿನಿಮಾ?
ಚೆನ್ನಾಗಿ ಅನಿಸ್ತು.
ಚೆನ್ನಾಗ್ ಅನಿಸ್ತು. ಓಕೆ, ಇವತ್ತು ನಮ್ಮ ಹೆಗ್ಲ ಮೇಲೆ ಇದ್ದಿದ್ ಭಾರ ಇವತ್ತು ನಾವ್ ಇಳ್ಸಿದೀವಿ. ಇನ್ನೆಲ್ಲ ಜನಗಳ ಮೇಲೆ ಒಪಿನಿಯನ್ ಬಿಟ್ಟಿದೀವಿ. ದಯವಿಟ್ಟು ಸಿನಿಮಾ ಬಂದ್ ನೋಡಿ, ಸಿನಿಮಾ ಸೂಪರ್ ಆಗಿ ಬಂದಿದೆ. ನಮ್ಮಂತ ಹೊಸ ಪ್ರತಿಭೆಗಳಿಗೆ ಮುಂದೆ ಇನ್ನೊಂದು ಅವಕಾಶ ಮಾಡ್ಕೊಡಕ್ಕೆ ನಿಮ್ಮ ಆಶೀರ್ವಾದ ಬೇಕೇ ಬೇಕು. ದಯವಿಟ್ಟು ಬಂದ್ ಸಿನಿಮಾ ನೋಡಿ. ಎಲ್ರು ಮೊಬೈಲ್ ಅಲ್ಲಿ ನೋಡೋದನ್ನ ಬಿಟ್ಬಿಟ್ಟು ಥಿಯೇಟರ್ ಬಂದ್ಬಿಟ್ಟು ಕನ್ನಡ ಸಿನಿಮಾ ನೋಡಿ. ಕನ್ನಡ ಸಿನಿಮಾ ಮಾಡೋಂಥ ಪ್ರೊಡ್ಯೂಸರ್ಗಳನ್ನ ದಯವಿಟ್ಟು ಬೆಳೆಸಿ. Thank you so much.
ನಮಸ್ಕಾರ, ನಾನು ಅನುಪ್ರೇಮ ಅಂತ ಆರ್ಟಿಸ್ಟ್ ಮಾತಾಡ್ತಾ ಇರೋದು. ಸಿನಿಮಾ ತುಂಬಾ ಚೆನ್ನಾಗಿದೆ. ಸಿನಿಮಾದ ಶೀರ್ಷಿಕೆ ಹೇಳೋ ಹಾಗೆ ಸಭಾಷ್ ಬಡ್ಡಿ ಮಗನೇ ಅನ್ನೋ ಹೆಸರೇ ಕೂಡ ತುಂಬಾ ಕಾಮಿಡಿಯಾಗಿ ಅನಿಸುತ್ತೆ. ಬಟ್ ಪ್ರಮೋದ್ ಸರ್ ಹೇಳ್ಬೇಕಂದ್ರೆ ನನಗೆ ಡಬಲ್ ಶೇಡ್ ಇದೆ ಅಂತ ಗೊತ್ತೇ ಇರಲಿಲ್ಲ. ಸೊ ಎಂಟರ್ ಆದ್ಮೇಲೆ ಸಿನಿಮಾ ನೋಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಸರ್ಪ್ರೈಸ್ ಅಂತ ಅನಿಸ್ತು. ಹಾಗೆ ಕಾಮಿಡಿ ಮತ್ತೆ ಏನದು ಹೇಳ್ತಾರೆ, ಸೊ ಕಾಮಿಡಿ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. ಹಾಗೆ ಸ್ವಲ್ಪ ಮಿಡ್ಡಲ್ಲಿ ರೊಮ್ಯಾಂಟ್ ಕೂಡ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ, ಖುಷಿ ಆಗುತ್ತೆ. ಸೊ ನನ್ನ ಬೆಸ್ಟ್ ಫ್ರೆಂಡ್ ಆದಂಥ ಆದ್ಯ ಪ್ರಿಯಾಗೆ ಬೆಸ್ಟ್ ವಿಶಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಸಿನಿಮಾಗೆ ಬನ್ನಿ, ಸಿನಿಮಾ ನೋಡಿ, ಕನ್ನಡ ಚಿತ್ರನ ಬೆಳೆಸಿ, ಹರಸಿ, ಹಾರೈಸಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.